ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
2,10,000 ರೂ.ಗೆ 8 ತಿಂಗಳ ದೇಸಿ ಕಿಲಾರಿ ಕರು ಮಾರಾಟ. 8 ತಿಂಗಳ ದೇಶೀಯ ತಳಿಯಾದ ಕಿಲಾರಿ ಆಕಳ ಕರು 2,10,000 ರೂ.ಗೆ ಮಾರಾಟವಾಗಿದೆ. ಈಗ ಕಿಲಾರಿ ತಳಿಯೂ ಕೂಡ ಅಳಿವಿನ ಅಂಚಿನಲ್ಲಿ ಇದ್ದು ಇದನ್ನು ರಕ್ಷಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ನಿಪ್ಪಾಣಿ ಸಮಾಧಿಲಿಂಗ ಮಠದ ಸ್ವಾಮೀಜಿ ಅವರ ಅಭಿಪ್ರಾಯ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅವರಖೋಡ ಗ್ರಾಮದ ಅಣ್ಣಪ್ಪ ನಿಕ್ಕಮ್ಮ ಎಂಬ ರೈತ ಜವಾರಿ ಆಕಳನ್ನ ಸಾಕಿ ಎಲ್ಲರಿಗೂ ಮಾದರಿಯಾಗಿದ್ದಾನೆ. ಈ ಕರುವನ್ನ ಮತ್ತು ತಾಯಿಯನ್ನ ಅವರಖೋಡ ಗ್ರಾಮಸ್ಥರು ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಸ್ವಾಮೀಜಿ ಅವರಿಗೆ ಹಸ್ತಾಂತರಿಸಿದರು. ಈಗ ಎಚ್ಎಫ್ ತಳಿ ಹೆಚ್ಚು ಹಾಲು ಕೊಡುತ್ತೆ ಎಂಬ ಕಾರಣಕ್ಕೆ ದೇಶಿ ತಳಿ ಸಾಕುವವರ ಸಂಖ್ಯೆ ಕ್ರಮೇಣ ಕುಗ್ತಾ ಇದೆ. 8 ತಿಂಗಳ ಕಿಲಾರಿ ಕರುವನ್ನ ನಿಪ್ಪಾಣಿ ತಾಲೂಕಿನ ಸಮಾಧಿಲಿಂಗ ಮಠದ ಸ್ವಾಮೀಜಿಗಳು ಆದ ಪ್ರಾಣಲಿಂಗ ಶ್ರೀಗಳು ಕೊಳ್ಳೋದ್ರ ಮುಖೇನ ಸಾಕಿದಂತಹ ರೈತರನ್ನ ಪ್ರೋತ್ಸಾಹಿಸಿದ್ದಾರೆ. ದೇಶೀಯ ತಳಿಗಳನ್ನ ಸಾಕಿ ನಿರುದ್ಯೋಗವನ್ನ ಹೋಗಲಾಡಿಸಿ ಎಂದು ಯುವ ಜನತೆಗೆ ಕಿವಿಮಾತು ಹೇಳಿದರು.
ಆಗಾಗಿಲ್ಲ. ಯಾಕಂದ್ರೆ ನಾವೀಗ ಜರ್ಸಿ HF ಆಗಿರ್ಬೋದು, ಈಗ ಮುರ್ರಾ ಎಮ್ಮೆ ತಳಿಗಳಾಗಿರ್ಬೋದು, ಯಾವ್ದನ್ನೂ ಇಷ್ಟು ಹಾಲು ಹಾಕಿ ಮೇಯಿಸಿದ್ರು ಸಹಿತ ಇಷ್ಟು ಹೈಟ್ ಆಗಲ್ಲ. ಯಾಕಂದ್ರೆ ಈಗ 9 ತಿಂಗಳಲ್ಲಿ ಸರ್ ನನ್ನ ಎದಿ ಬರೋಬ್ಬರಿ ಹೈಟ್ ಬಂದದ ಸರ್. ಈಗ ಅದು ದುಬ್ಬು ಬಂದ್ಬಿಟ್ಟು 6 ಗೇಣ್ ಐತ್ರಿ.
ಹಾಂ
ನನ್ನ ಗೇಣ್ ಅಂದ್ರೆ 9 ಇಂಚಿನ ಗೇಣದಾವು.
ಹಾಂ ಹಾಂ
ನನ್ನ ಗೇಣ್ಲೆ 6 ಗೇಣ್ ಐತಿ ಸರ್ ಇದು. ಮುಂದೆ ಸರ್ ಇದು ಆ್ಯಕ್ಚುಲಿ ಪ್ಯೂರ್ ಕಿಲಾರಿ ಅಂತ ಹೇಳಿ ಇದ್ರ ಲಕ್ಷಣಗಳು ಏನಂದ್ರೆ ಸರ್, ಕತ್ತಿನ ಭಾಗ ಉದ್ದಿರಬೇಕು.
ಹಾಂ
ಕಿಲಾರಿ ಪ್ಯೂರ್ ಕಿಲಾರಿ ಲಕ್ಷಣಗಳನ್ನ ಹೇಳ್ತಾ ಇದ್ದೀನಿ ನಿಮ್ಗೆ.
ಹಾಂ ಹಾಂ ಹಾಂ
ಕತ್ತಿನ ಭಾಗ ಉದ್ದಿರಬೇಕು, ಮತ್ತು ಕಿವಿ ಚಿಕ್ಕದಾಗಿರ್ಬೇಕು, ಕೋಡ್ ಕೊಂಬುಗಳು ಚಿಕ್ಕದಾಗಿ ಈ ಏನು ಆಕಾರ ಐತಿ ಈ ಟೈಪ್ ಇರಬೇಕು.
ಹಾಂ ಹಾಂ
ಮತ್ತು ಇದೇನು ಮುಖ ಐತಿಲ್ರಿ ಇದು, ಇದು ಗಿಣಿ ಮುಖ ಅಂತೀವಿ.
ಹಾಂ.
ಎಲು ಏನೈತಲ್ರಿ ಇದು, ನಮ್ಮ ಮೂಗು ಐತಲ್ಲ, ಈ ಟೈಪ್ ಹೊರಗೆ ಬರ್ಬೇಕ್ರಿ ಇದು. ಮತ್ತು ಕಾಲುಗಳ ಶರೀರ ನೀಟಾಗಿರ್ಬೇಕು ಈ ಕಡೆ.
2 ಇಂಚ 5 ಇಂಚ್ ಇರ್ಬೇಕು.
ಹಾಂ, ಮುಂದ್ರಿ ಇದು ಭೂಮಿ ಹರಿ ಜಾಸ್ತಿ ಇರ್ಬೇಕು. ಅಂದ್ರೆ ಈ ಟೈಪ್ ಉದ್ದಕ್ಕೆ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಭೂಮಿ ಹರಿ ಅಂತಾರೆ. ಉದ್ದಾಗಿರ್ಬೇಕು ಮತ್ತು ಹೈಟ್ ಜಾಸ್ತಿ ಇರಬೇಕು. ಇವು ಕಿಲಾರಿ ತಳಿಯ ಲಕ್ಷಣಗಳು. ಮತ್ತು ಬಾಲ ಸಣ್ಣ ಆಗಿರ್ಬೇಕು, ಮತ್ತು ಎಲುವಿನಾಗ ಕಾಲುಗಳು ಪಿಂಡಾಗಿರ್ಬೇಕು ಇಲ್ಲೆಲ್ಲ ಇವು.
ಮೇಕಪ್.
ಮತ್ತು ಇದೇನೈತಲ್ಲ, ಈ ಗಂಗೆ ತೊಗಲು ಅಂತ ಕರಿತೀವಿ ನಾವು. ಈಗ ಈ ಕೊಳ್ಳಲೇನು ಈ ತೊಗಲು ಜೋತಾಡ್ತೈತಲ್ಲ, ಇದು ಕಮ್ಮಿ ಆಗಿರ್ಬೇಕು.
ಅದು ಅದಿ ಕಮ್ಮಿ ಇರ್ಬೇಕು, ಕಮ್ಮಿ ಇರ್ಬೇಕು.
ಇಷ್ಟು ಕಿಲಾರಿ ಲಕ್ಷಣಗಳು ರೀ.
ಇದು ಡಬಲ್ ಇರ್ಬೇಕಂತ ಹೇಳ್ರಿ.
ಮುಂದೆ ಈಗ ಸದ್ಯ ನಾವು ನೋಡೋಕ್ಕಾಗ್ಯ ರೀ, ಒಂದು 100-200 ಕಿಲೋಮೀಟ್ರಾಗ ಇಷ್ಟು ಗಾತ್ರದ ಕರು ಇಷ್ಟು ವಯಸ್ಸಿನಾಗ ಯಾವೂ ಇಲ್ಲ.
ಗುಂಡಿ.
ಸುಮಾರು ಅಂದ್ರೆ ಇದು ಆ್ಯಕ್ಚುಲಿ 2.5 ಲಕ್ಷಕ್ಕೆ ಬೇಡಿದ್ರು ಇದನ್ನು ಗೋಕಾಕದವರು. ಇವರು ಅಣ್ಣಸಾಬ್ ನಿಕ್ಕಮ್ ಅಂತ ಹೇಳಿ ನಮ್ಮ ಸ್ನೇಹಿತರು ಇವರು. ಭಾಳ ವರ್ಷಗಳಿಂದ. ನಮ್ಮ ಹೆಸರು ಮುರುಗೇಶ್ ಪಾಟೀಲ್ ಅಂತೇಳಿ, ಗೊಬ್ಬರ ಅಂಗಡಿ ಐತ್ರಿ ನಮ್ಮ ಅಥಣಿ ಒಳಗೆ, ಸುಗ್ಗಿ ಅಂತ ಹೇಳಿ. ಮುಂದೆ ಅವ್ರು 10 ವರ್ಷ ಆತ ನಮ್ಮಲ್ಲಿ ಗೊಬ್ಬರ ಔಷಧ ಖರೀದಿ ಮಾಡ್ತಾರೆ. ಮತ್ತು ಮುಂದೆ ನನ್ನ ಕಿಲಾರಿ ಆಕಳುಗಳದವ್ರಿ. ಆ ಒಂದು ಸ್ನೇಹಕ್ಕೆ ಅವ್ರು ಬೆಲೆ ಕೊಟ್ಟು ಮತ್ತು ಅಪ್ಪಾಜಿ ಮಠಕ್ಕೆ ಒಯ್ಯಾಕತ್ತಾರ ನಾಟ್ಲೆ ರೀ 2.5 ಲಕ್ಷಕ್ಕೆ ಈಗ ಸುಮಾರು ಒಂದು ತಿಂಗಳ ಹಿಂದೆ ನಾ ಇವ್ರ ಹೊಲಕ್ಕೆ ಬಂದಾಗ ಒಬ್ರು ಗೋಕಾಕದವ್ರೊಬ್ರು ಪಾರ್ಟಿ ಬಂದಿದ್ರು. 2.5 ಲಕ್ಷಕ್ಕೆ ಬೇಡಿದ್ರು ಅವ್ರು. ಈ ಸಾರ್ ಉಗದಾಡಿ ಹೋದ್ರು. ಇವ್ರು 3 ಲಕ್ಷದ ಇವ್ರು ಕೊಡೋಲ್ಲ ಅಂದ್ರೆ. ಮೊನ್ನೆ ನಾ ಈಗ 8 ದಿವಸದಿಂದ ಬಂದಾಗ ಅಪ್ಪಾಜಿ ಅವ್ರು ನನಗೆ ಕಾಂಟ್ಯಾಕ್ಟ್ ಮಾಡ್ರಿ, ಈ ಕರಿನ ಫೋಟೋ ಬಿಡೋಣ, ಅದನ್ನು ತೊಗೊಂಡ್ಬಿಡೋಣಪ್ಪ ಮುರುಗೇಶ, ಮತ್ತು ಕರ ಚೆನ್ನಾಗೈತಿ ಆ ತನಾಟ್ಲೆ ರೀ. ಅವ್ರನ್ನ 50,000 ರೂಪಾಯಿ, ಸಾರಿ 40,000 ರೂಪಾಯಿ ಕಡಿಮೆ ಮಾಡಿ 2,10,000 ರೂಪಾಯಿಗೆ ನಮಗೆ ಕೊಟ್ಟಾರ ಸರ್.
ನಮಸ್ತೆ ಸರ್.
ನಮಸ್ಕಾರ.
ಈಗ ಶ್ರೀ ಮಠದವರು ಈ ನಿಮ್ಮ ಹೋರಿಯನ್ನು 2,10,000 ತೊಗೋತಂದ್ರಲ್ಲ ರೀ?
2,10,000 ತೊಗೊಂಡ್ರು.
ನಿಮ್ಮ ಮೊದಲೇ ಒಂದು ವ್ಯಾಪಾರಸ್ಥರು ಎರಡೂವರೆ
ಎರಡು, ಹ್ಞೂ, ಎರಡೂವರೆಗೆ ಬೇಡಿದ್ರಿ ಅವರು.
2.75.
ಹಾಂ.
ಎರಡೂವರೆಗೆ ಬೇಡಿದ್ರಿ ಅವರು. ನಾವು ಮಠಕ್ಕೆ ಇರಲಿ ಹೇಳಿ ಕೇಸಂದ್ರಿ ಮ್ಯಾಗಿಂದ 40 ಬಿಟ್ಟನ್ರಿ, 2,10,000ಕ್ಕೆ ನಾವು ಕೊಟ್ಟನ್ರಿ ಹೋರಿ ದೇಣಿಗೆ ಇರಲಿ ಹೇಳಿ ಕೇಸಂದ್ರ.
ನಿಮ್ಮದೊಂದು ಕೊಡುಗೆ ಇರಲಿ ಮಠಕ್ಕೆ ಅನ್ನುವಂಥದ್ದು.
ಹಾಂ, ಇರಲಿ ಹೇಳಿ ಕೇಸಂದ್ರ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ಅಣ್ಣಪ್ಪ ಮಾರುತಿ ನಿಕ್ಕಂಬ್ರಿ.
ನಿಮ್ಮ ಊರು ಯಾವ್ರು ರೀ?
ಅವ್ರು ಕೊಡ್ರಿ.
ತಾಲೂಕು ಅಥಣಿ, ಜಿಲ್ಲೆ ಬೆಳಗಾವಿ.
Audio Jungle. Audio Jungle.